ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ? ಆಪ್ ಸಬ್ ಲೋಗ್ ಕೈಸೆ ಹೈ. ಈ ದಿನ ನಾವು ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಚಿಕ್ಕ ಚಿಕ್ಕ ಮಾತುಗಳು, ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಚಿಕ್ಕ ಚಿಕ್ಕ ಮಾತುಗಳು ಪಾರ್ಟ್ 2 ಕಲಿಯೋಣ. ಪಾರ್ಟ್ 1 ಆಗ್ಲೇ ನಾವು ಕಲ್ತಿದೀವಿ. ನೀವೇನಾದ್ರೂ ಪಾರ್ಟ್ 1 ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ನೀವು ನೋಡ್ಬೋದು. ಈ ದಿನ ನಾವು ಪಾರ್ಟ್ 2 ಕಲಿಯೋಣ. ನಿನಗೆ ಹುಷಾರಿಲ್ವಾ? ಇದನ್ನ ನೀವು ಹಿಂದಿಯಲ್ಲಿ ಕ್ಯಾ ತುಮ್ ಬಿಮಾರ್ ಹೋ ಈ ರೀತಿ ಆದ್ರೂ ಹೇಳ್ಬೋದು, ಅಥವಾ ಕ್ಯಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ ಈ ರೀತಿ ಕೂಡ ಹೇಳ್ಬೋದು. ಕ್ಯಾ ತುಮ್ ಬಿಮಾರ್ ಹೋ ಅಥವಾ ಕ್ಯಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ. ಇಲ್ಲಿ ಬಿಮಾರಿ ಅನಾರೋಗ್ಯ, ಇದನ್ನ ಹಿಂದಿಯಲ್ಲಿ ಬಿಮಾರಿ ಅಂತ ಬಳಸ್ತೀವಿ. ಇಲ್ನೆಸ್, ಇದನ್ನ ಬಿಮಾರಿ. ನಿನ್ ಹುಷಾರಿಲ್ವಾ, ಕ್ಯಾ ತುಮ್ ಬಿಮಾರ್ ಹೋ ಈ ರೀತಿ ಆದ್ರೂ ಹೇಳ್ಬೋದು. ಕ್ಯಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ ಈ ರೀತಿ ಆದ್ರೂ ಹೇಳ್ಬೋದು. ಇದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಬೇಕಂದ್ರೆ ಇಲ್ಲಿ ತುಮಾರಿ ನಿನ್ನ, ತಬಿಯತ್ ಇದನ್ನ ಆರೋಗ್ಯ, ಠೀಕ್ ನಹಿ ಹೈ ಕ್ಯಾ ಸರಿ ಇಲ್ವಾ, ಸರಿ ಇಲ್ವಾ, ನಿನ್ನ ಆರೋಗ್ಯ ಸರಿ ಇಲ್ವಾ, ಇದನ್ನ ಹಿಂದಿಯಲ್ಲಿ ಕ್ಯಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ ಅಂತ ಕೇಳ್ತೀವಿ. ಪ್ರಶ್ನೆ ಕೇಳ್ಬೇಕಾದ್ರೆ ಹಿಂದಿಯಲ್ಲಿ ಅಂದ್ರೆ ನಾವು ಬರಿಬೇಕಾದ್ರೆ ಓದೋದ್ರಲ್ಲಿ ಬರೆಯೋದ್ರಲ್ಲಿ ಕ್ಯಾ ಅಂತ ಅಂದ್ರೆ ಪ್ರಶ್ನೆ ಶುರು ಮಾಡ್ಬೇಕಾದ್ರೆ ಕ್ಯಾ ಅನ್ನೋದನ್ನ ಮೊದಲು ಬಳಸ್ತೀವಿ. ಆದ್ರೆ ಮಾತಾಡ್ಬೇಕಾದ್ರೆ ನೀವು ಕ್ಯಾ ಅನ್ನೋದನ್ನ ನೀವು ಇಲ್ಲಿ ಕೂಡ ಬಳಸ್ಬೋದು ಅಥವಾ ಕೊನೆಯಲ್ಲಿ ಕೂಡ ಬಳಸ್ಬೋದು. ತುಮ್ ಬಿಮಾರ್ ಹೋ ಕ್ಯಾ ಈ ರೀತಿ ಕೂಡ ಕೇಳ್ಬೋದು. ಹೆಚ್ಚಾಗಿ ನಾವು ಮಾತಾಡ್ಬೇಕಾದ್ರೆ ತುಮ್ ಬಿಮಾರ್ ಹೋ ಕ್ಯಾ ಅಂತ ಕೇಳ್ತೀವಿ. ಆದ್ರೆ ಬರಿಬೇಕಾದ್ರೆ ಓದ್ಬೇಕಾದ್ರೆ ಕ್ಯಾ ಅನ್ನೋದು ಮೊದಲು ಬರ್ಬೇಕು. ಕ್ಯಾ ತುಮ್ ಬಿಮಾರ್ ಹೋ ಅಥವಾ ತುಮ್ ಬಿಮಾರ್ ಹೋ ಕ್ಯಾ ಈ ರೀತಿ ಆದ್ರೂ ಹೇಳ್ಬೋದು. ಕ್ಯಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ ಈ ರೀತಿ ಆದ್ರೂ ಹೇಳ್ಬೋದು, ಅಥವಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ ಕ್ಯಾ ಅಂತಾನು ಹೇಳ್ಬೋದು. ಇಲ್ಲಿ ನಿನ್ನ ಆರೋಗ್ಯ ಸರಿ ಇಲ್ವಾ ಅನ್ನೋದನ್ನ ಕ್ಯಾ ತುಮಾರಿ ತಬಿಯತ್ ಠೀಕ್ ನಹಿ ಹೈ ಅಂತ ಪ್ರಶ್ನೆ ಕೇಳ್ತೀವಿ. ನಿನಗೆ ಜ್ವರ ಇದೆಯಾ? ನಿನಗೆ ತುಮ್ಕೋ ಅಥವಾ ತುಮೆ ಎರಡನ್ನು ಕೂಡ ಬಳಸ್ಬೋದು. ನಿನಗೆ ತುಮ್ಕೋ ಅಥವಾ ತುಮೆ ಜ್ವರ ಇದೆಯಾ? ಜ್ವರ ಇದನ್ನ ಬುಖಾರ್, ಇದೆಯಾ ಹೇ ಕ್ಯಾ, ನಿನಗ್ ಜ್ವರ ಇದೆಯಾ, ಕ್ಯಾ ತುಮ್ಕೋ ಬುಖಾರ್ ಹೇ ಈ ರೀತಿ ಆದ್ರೂ ಹೇಳ್ಬೋದು, ಅಥವಾ ಕ್ಯಾ ತುಮೆ ಬುಖಾರ್ ಹೇ ಈ ರೀತಿ ಆದ್ರೂ ಹೇಳ್ಬೋದು. ನೀವೇನಾದ್ರೂ ಕ್ಯಾ ಕೊನೆಯಲ್ಲಿ ಹೇಳ್ಬೇಕಂದ್ರೆ ತುಮ್ಕೋ ಬುಖಾರ್ ಹೈ ಕ್ಯಾ ಈ ರೀತಿ ಆದ್ರೂ ಹೇಳ್ಬೋದು, ಅಥವಾ ತುಮೆ ಬುಖಾರ್ ಹೈ ಕ್ಯಾ ಅಂತಾನು ಹೇಳ್ಬೋದು. ನಾವು ಓದ್ಬೇಕಾದ್ರೆ ಬರಿಬೇಕಾದ್ರೆ ಹೆಚ್ಚಾಗಿ ಕ್ಯಾ ಅನ್ನೋದನ್ನ ನಾವು ಪ್ರಶ್ನೆ ಶುರು ಮಾಡ್ಬೇಕಾದ್ರೆ ಬಳಸ್ತೀವಿ. ಅಂದ್ರೆ ಮಾತಾಡ್ಬೇಕಾದ್ರೆ ನೀವು ಕ್ಯಾ ಅನ್ನೋದನ್ನ ಕೊನೆಯಲ್ಲಿ ಕೂಡ ಬಳಸ್ಬೋದು.
ಇಲ್ಲಿಗೆ ಬೇಗ ಬಾ. ಇಲ್ಲಿಗೆ ಯಹ, ಬೇಗ ಜಲ್ದಿ, ಬಾ ಆವೋ. ಇಲ್ಲಿಗೆ ಬೇಗ ಬಾ, ಯಹ ಜಲ್ದಿ ಆವೋ. ಇದನ್ನು ವಾಪಸ್ ಇಡು. ಇಲ್ಲಿ ಇದನ್ನು ಇಸ್ಕೋ ಅಥವಾ ಇಸೆ, ವಾಪಸ್ ವಾಪಸ್, ಇಡು ರಖೋ, ವಾಪಸ್ ಇಡು ವಾಪಸ್ ರಖೋ. ಇಲ್ಲಿ ಇದನ್ನು ಅನ್ನೋದನ್ನ ಇಸ್ಕೋ ಅಥವಾ ಇಸೆ ಅಂತ ಬಳಸ್ತೀವಿ. ಹಿಂದಿಯಲ್ಲಿ ಇದನ್ನು, ಇವನನ್ನು, ಇವಳನ್ನು ಮೂರನ್ನು ಕೂಡ ನಾವು ಇಸ್ಕೋ ಅಥವಾ ಇಸೆ ಅಂತ ಬಳಸ್ತೀವಿ. ಅಂದ್ರೆ ಪುಲ್ಲಿಂಗದಲ್ಲೇ ಆಗ್ಲಿ, ಸ್ತ್ರೀಲಿಂಗದಲ್ಲೇ ಆಗ್ಲಿ ಅಥವಾ ನಪುಂಸಕ ಲಿಂಗದಲ್ಲೇ ಆಗ್ಲಿ, ಯಾವ ಲಿಂಗದಲ್ಲಾಗ್ಲಿ ಇದನ್ನು, ಇವನನ್ನು, ಇವಳನ್ನು ಇದನ್ನ ಹಿಂದಿಯಲ್ಲಿ ಇಸ್ಕೋ ಅಥವಾ ಇಸೆ ಅಂತ ಬಳಸ್ತೀವಿ. ಇಲ್ಲಿ ಇದನ್ನು ವಾಪಸ್ ಇಡು ಅಂದ್ರೆ ವಸ್ತು ಬಗ್ಗೆ ಮಾತಾಡ್ತಿದೀವಿ. ಇದನ್ನು ಇಸ್ಕೋ ಅಥವಾ ಇಸೆ, ವಾಪಸ್ ಇಡು ರಖೋ, ಇಸ್ಕೋ ವಾಪಸ್ ರಖೋ ಅಥವಾ ಇಸೆ ವಾಪಸ್ ರಖೋ. ಅದೇ ಅದನ್ನು ವಾಪಸ್ ಇಡು ಅಂತ ಹೇಳಿದಾಗ ಅದನ್ನು ಆಗ ಉಸ್ಕೋ ಅಂತ ಬಳಸ್ತೀವಿ. ಇಸ್ಕೋ ಅನ್ನೋದ್ರ ಬದಲು ಉಸ್ಕೋ, ಅದನ್ನು ಉಸ್ಕೋ ಅಥವಾ ಉಸೆ, ಉಸ್ಕೋ ಅಥವಾ ಉಸೆ. ಅದನ್ನು ವಾಪಸ್ ಇಡು, ಉಸ್ಕೋ ವಾಪಸ್ ರಖೋ ಅಥವಾ ಉಸೆ ವಾಪಸ್ ರಖೋ ಅಂತ ಬಳಸ್ತೀವಿ. ನೀನ್ ಯಾಕ್ ಅಳ್ತಿದ್ದೀಯಾ? ಇಲ್ಲಿ ನೀನು ತುಮ್, ಯಾಕ್ ಅಳ್ತಿದೀಯಾ ಕ್ಯೂ ರೋ ರಹೇ ಹೋ. ಅಳುವುದು ಇದನ್ನ ರೋನಾ. ಯಾಕೆ ಅಳ್ತಿದ್ಯಾ ಪುಲ್ಲಿಂಗ ಹೇಳ್ಬೇಕಾದ್ರೆ, ಅಂದ್ರೆ ನೀವು ಹುಡುಗನಿಗೆ ಹೇಳ್ಬೇಕಾದ್ರೆ ಕ್ಯೂ ರೋ ರಹೇ ಹೋ ಅಂತ ಹೇಳ್ತೀವಿ. ಅದೇ ಹುಡುಗಿಗೆ ಹೇಳ್ಬೇಕಾದ್ರೆ ಕ್ಯೂ ರೋ ರಹಿ ಹೋ. ಇಲ್ಲಿ ಸ್ತ್ರೀಲಿಂಗದಲ್ಲಿ ಹೇಳ್ಬೇಕಾದ್ರೆ ರಹಿ ಅಂತ ಬಳಸ್ತೀವಿ. ಅದೇ ಪುಲ್ಲಿಂಗದಲ್ಲಿ ಹೇಳ್ಬೇಕಾದ್ರೆ ರಹೆ. ಯಾಕೆ ಅಳ್ತಿದೀಯಾ ಕ್ಯೂ ರೋ ರಹೇ ಹೋ. ಸ್ತ್ರೀಲಿಂಗದಲ್ಲಾದ್ರೆ ಕ್ಯೂ ರೋ ರಹಿ ಹೋ. ನೀನ್ ಯಾಕೆ ಅಳ್ತಿದ್ಯಾ ತುಮ್ ಕ್ಯೂ ರೋ ರಹೇ ಹೋ ಪುಲ್ಲಿಂಗದಲ್ಲಿ ಹೇಳ್ತೀವಿ. ತುಮ್ ಕ್ಯೂ ರೋ ರಹಿ ಹೋ ಸ್ತ್ರೀಲಿಂಗದಲ್ಲಿ ಹೇಳ್ತೀವಿ. ನೀನ್ ಚೆನ್ನಾಗ್ ಮಾಡ್ದೆ, ಏನಾದ್ರೂ ಕೆಲ್ಸನ ನೀನ್ ಚೆನ್ನಾಗ್ ಮಾಡ್ದೆ ಅಂತ ಶಬಾಷ್ ಹೇಳ್ಬೇಕಾದ್ರೆ ಇಲ್ಲಿ ನೀನು ತುಮ್ನೆ, ಚೆನ್ನಾಗಿ ಅಚ್ಚ, ಮಾಡ್ದೆ ಕಿಯಾ. ನೀನ್ ಚೆನ್ನಾಗ್ ಮಾಡ್ದೆ ತುಮ್ನೆ ಅಚ್ಚ ಕಿಯಾ. ಇಲ್ಲಿ ನೇ ಅಂತ ಬಳಸ್ತೀವಿ. ಇಲ್ಲಿ ಪಾಸ್ಟ್ ಟೆನ್ಸ್ ಅಲ್ಲಿ ನೀನ್ ಚೆನ್ನಾಗ್ ಮಾಡ್ದೆ ಅನ್ನೋದು ಆಕ್ಷನ್ ಆಲ್ರೆಡಿ ಆಗೋಗಿದೆ, ಅದಕ್ಕೆ ತುಮ್ನೆ ಇಲ್ಲಿ ನೇ ಅಂತ ಬಳಸ್ತೀವಿ. ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ ತುಮ್ನೆ, ನೀನು ತುಮ್ನೆ, ಚೆನ್ನಾಗಿ ಅಚ್ಚ, ಮಾಡ್ದೆ ಕಿಯಾ. ನೀನ್ ಚೆನ್ನಾಗ್ ಮಾಡ್ದೆ ತುಮ್ನೆ ಅಚ್ಚ ಕಿಯಾ. ಅವನು ಜಾಣ ಅಥವಾ ಅವನು ಚತುರ, ಇದನ್ನ ಹಿಂದಿಯಲ್ಲಿ ಓ ಚತುರ್ ಹೇ. ಇಲ್ಲಿ ಅವನು ವ ಜಾಣ ಅಥವಾ ಚತುರ, ಇದನ್ನ ಹಿಂದಿಯಲ್ಲಿ ಚತುರ ಅಂತ ಹೇಳ್ತೀವಿ. ಅವನ್ ಜಾಣ ಓ ಚತುರ್ ಹೇ. ಅವಳು ಜಾಣೆ, ಅದನ್ನು ಕೂಡ ಓ ಚತುರ್ ಹೇ. ಪುಲ್ಲಿಂಗದಲ್ಲೇ ಆಗ್ಲಿ ಸ್ತ್ರೀಲಿಂಗದಲ್ಲಾಗ್ಲಿ ಇಬ್ರನ್ನು ಕೂಡ ಇಲ್ಲಿ ಓ ಚತುರ್ ಹೇ ಅಂತಾನೆ ಬಳಸ್ತೀವಿ. ಅವನ್ ಜಾಣ ಅಥವಾ ಅವಳ ಜಾಣೆ ಓ ಚತುರ್ ಹೇ. ಅವನ್ ಬುದ್ಧಿವಂತ, ಇಲ್ಲಿ ಅವನು ವ ಬುದ್ಧಿವಂತ, ಇದನ್ನ ಹೋಶಿಯಾರ್, ಹೋಶಿಯಾರ್ ಅಂತಾನೆ ಹೇಳ್ಬೋದು ಅಥವಾ ಬುದ್ಧಿಮಾನ್ ಅಂತಾನು ಹೇಳ್ಬೋದು. ಬುದ್ಧಿಮಾನ್, ಅವನು ಬುದ್ಧಿವಂತ ಓ ಹೋಶಿಯಾರ್ ಹೇ. ಇಲ್ಲಿ ಓ ಹೋಶಿಯಾರ್ ಹೇ ಹುಡುಗಿಗಾಗ್ಲಿ ಹುಡುಗನಾಗ್ಲಿ, ಅಂದ್ರೆ ಸ್ತ್ರೀಲಿಂಗದಲ್ಲಾಗ್ಲಿ ಪುಲ್ಲಿಂಗದಲ್ಲಾಗ್ಲಿ ಎರಡನ್ನೂ ಕೂಡ ಇಲ್ಲಿ ಓ ಹೋಶಿಯಾರ್ ಹೇ ಅಂತ ಹೇಳ್ತೀವಿ. ಅವನ್ ಬುದ್ಧಿವಂತ ಅಥವಾ ಅವಳು ಬುದ್ಧಿವಂತೆ, ಓ ಹೋಶಿಯಾರ್ ಹೇ. ಸರಿಯಾಗಿ ವರ್ತಿಸು, ಬಿಹೇವ್ ಪ್ರಾಪರ್ಲಿ. ಇಲ್ಲಿ ಸರಿಯಾಗಿ ಠೀಕ್ ಸೆ, ಸರಿ ಠೀಕ್, ಸರಿಯಾಗಿ ಠೀಕ್ ಸೆ. ವರ್ತಿಸು ಇದನ್ನ ಬರ್ತಾವ್ ಕರೋ, ಬಿಹೇವ್ ಪ್ರಾಪರ್ಲಿ. ಇದನ್ನ ಹಿಂದಿಯಲ್ಲಿ ಠೀಕ್ ಸೆ ಬರ್ತಾವ್ ಕರೋ, ಸರಿಯಾಗಿ ವರ್ತಿಸು, ಠೀಕ್ ಸೆ ಬರ್ತಾವ್ ಕರೋ. ಇದನ್ನು ಪುನರಾವರ್ತಿಸು, ರಿಪೀಟ್ it. ಇದನ್ನು ಇಸೆ, ಪುನರಾವರ್ತಿಸು ರಿಪೀಟ್ ಮಾಡೋದು, ಇದನ್ನ ದೊಹರಾವೋ, ದೊಹರಾವೋ ಅಂತ ಹೇಳ್ತೀವಿ. ಇದನ್ನ ಪುನರಾವರ್ತಿಸು ಅಥವಾ ರಿಪೀಟ್ this, repeat it. ಇದನ್ನ ಇಸೆ ದೊಹರಾವೋ, ಇಸೆ ದೊಹರಾವೋ. ಅದೇ ಪುನರಾವರ್ತಿಸಿ ಅಂತ ನಾವು ಗೌರವದಿಂದ ಹೇಳ್ಬೇಕಾದ್ರೆ ಇಸೆ ದೊಹರಾಯಿಯೇ, ಆಗ ದೊಹರಾಯಿಯೇ ಅಂತ ಬಳಸ್ತೀವಿ. ದೊಹರಾಯಿಯೇ, ದೊಹರಾಯಿಯೇ, ದೊಹರಾಯಿಯೇ. ಇದನ್ನು ಪುನರಾವರ್ತಿಸು, ಇಸೆ ದೊಹರಾವೋ. ಅದನ್ನು ಪುನರಾವರ್ತಿಸು, ರಿಪೀಟ್ that, ಉಸೆ, ಆಗ ಉಸೆ ಅಂತ ಬಳಸ್ತೀವಿ. ಉಸ್ಕೋ ಅಥವಾ ಉಸೆ ಎರಡನ್ನು ಕೂಡ ಬಳಸ್ಬೋದು. ಇಲ್ಲಿ ಕೂಡ ಇಸ್ಕೋ ಅಥವಾ ಇಸೆ. ಇದನ್ನು ಪುನರಾವರ್ತಿಸು, ಇಸೆ ದೊರಾವೋ. ಒಂದು ತುತ್ತು ತಿನ್ನು, ಇಲ್ಲಿ ಒಂದು ಏಕ್ ತುತ್ತು, ಇದನ್ನ ನಿವಾಲ, ನಿವಾಲ ತಿನ್ನು ಖಾವೋ ಅಥವಾ ಖಾಲೋ. ಒಂದ್ ತುತ್ತು ತಿನ್ನು, ಏಕ್ ನಿವಾಲ ಖಾವೋ ಅಥವಾ ಏಕ್ ನಿವಾಲ ಖಾಲೋ. ಒಂದು ಗುಟುಕು ಕುಡಿ, ಒಂದು ಏಕ್ ಗುಟುಕು ಸಿಪ್, ಇದನ್ನ ಹಿಂದಿಯಲ್ಲಿ ಗೂಟ್, ಕುಡಿ ಪೀಲೋ. ಒಂದು ಗುಟುಕು ಕುಡಿ, ಏಕ್ ಘೂಟ್ ಪೀಲೋ. ಒಂದ್ ತುತ್ತು ತಿನ್ನು, ಏಕ್ ನಿವಾಲ ಖಾಲೋ. ಒಂದ್ ಗುಟುಕು ಕುಡಿ, ಏಕ್ ಘೂಟ್ ಪೀಲೋ. ಇದು ತುಂಬಾ ಸುಲಭ, ಈ ಕೆಲಸ ತುಂಬಾ ಸುಲಭ. ಇದನ್ನ ಇದು ಯ ತುಂಬಾ ಬಹುತ್ ಸುಲಭ ಆಸಾನ್, ಸುಲಭ ಅನ್ನೋದನ್ನ ಆಸಾನ್. ಇದು ತುಂಬಾ ಸುಲಭ, ಏ ಬಹುತ್ ಆಸಾನ್ ಹೇ. ಈ ಕೆಲಸ ತುಂಬಾ ಸುಲಭ, ಈ ಕೆಲಸ ಏ ಖಾಮ್, ಕೆಲಸನ ಖಾಮ್ ಅಂತ ಬಳಸ್ತೀವಿ. ಕೆಲಸ ಇದನ್ನ ಖಾಮ್. ಈ ಕೆಲಸ ಏ ಖಾಮ್ ತುಂಬಾ ಸುಲಭ, ತುಂಬಾ ಬಹುತ್ ಸುಲಭ ಆಸಾನ್. ಈ ಕೆಲಸ ತುಂಬಾ ಸುಲಭ, ಏ ಖಾಮ್ ಬಹುತ್ ಆಸಾನ್ ಹೇ ಅಂತ ಬಳಸ್ತೀವಿ. ಇದು ಸ್ವಲ್ಪ ಕಷ್ಟ, ತುಂಬಾ ಸುಲಭ ಸ್ವಲ್ಪ ಕಷ್ಟ. ಇದು ಯ ಸ್ವಲ್ಪ ತೋಡ, ಕಷ್ಟ ಮುಷ್ಕಿಲ್ ಹೈ. ಸುಲಭ ಆಸಾನ್ ಹೈ, ಕಷ್ಟ ಮುಷ್ಕಿಲ್ ಹೈ, ಮುಷ್ಕಿಲ್. ಇದು ಸ್ವಲ್ಪ ಕಷ್ಟ, ಏ ತೋಡ ಮುಷ್ಕಿಲ್ ಹೈ. ಇದು ತುಂಬಾ ಸುಲಭ, ಏ ಬಹುತ್ ಆಸಾನ್ ಹೈ. ಇದು ಸ್ವಲ್ಪ ಕಷ್ಟ, ಏ ತೋಡ ಮುಷ್ಕಿಲ್ ಹೈ. ಇದನ್ನು ನಿನ್ನ ಹತ್ರ ಇಟ್ಕೋ, ಇದನ್ನು ನಿನ್ನ ಹತ್ರ ಇಟ್ಕೋ. ಇಲ್ಲಿ ಇದನ್ನು ಇಸೆ ಅಥವಾ ಇಸ್ಕೋ. ನಿನ್ನ ಹತ್ರ ಇಟ್ಕೋ, ನಿನ್ನ ಹತ್ರ ಅಪ್ಪನೆ ಪಾಸ್, ಹತ್ರ ಪಾಸ್, ನಿನ್ನ ಹತ್ರ ಅಪ್ನೆ ಪಾಸ್ ಇಟ್ಕೋ ರಖೋ, ಇದನ್ನ ನಿನ್ನ ಹತ್ರ ಇಟ್ಕೋ. ಇಸೆ ಅಪ್ನೆ ಪಾಸ್ ರಖೋ, ಅದನ್ನ ನಿನ್ನ ಹತ್ರ ಇಟ್ಕೋ. ಉಸೆ ಅಪ್ನೆ ಪಾಸ್ ರಖೋ, ಉಸೆ ಅಥವಾ ಉಸ್ಕೋ ಎರಡನ್ನು ಕೂಡ ಬಳಸ್ಬೋದು. ಇದನ್ನ ಬೇಗ ಮಾಡು, ಇದನ್ನ ಇಸೆ ಅಥವಾ ಇಸ್ಕೋ. ಬೇಗ ಮಾಡು, ಬೇಗ ಜಲ್ದಿ ಮಾಡು ಕರೋ. ಇದನ್ ಬೇಗ ಮಾಡು, ಇಸೆ ಜಲ್ದಿ ಕರೋ. ಅದನ್ ಬೇಗ ಮಾಡು, ಆಗ ಉಸೆ ಜಲ್ದಿ ಕರೋ. ಉಸೆ ಅಥವಾ ಉಸ್ಕೋ, ಇಲ್ಲಿ ಇಸೆ ಅಥವಾ ಇಸ್ಕೋ. ಇದನ್ ಬೇಗ ಮಾಡು, ಇಸೆ ಜಲ್ದಿ ಕರೋ. ಅದನ್ ಬೇಗ ಮಾಡು, ಉಸೆ ಜಲ್ದಿ ಕರೋ. ಎದ್ದೇಳು, ಗೆಟ್ ಅಪ್, ಇದನ್ನ ಉಟ್ ಜಾವೋ. ಎದ್ದೇಳು, ಉಟ್ ಜಾವೋ. ಏಳು ಅನ್ನೋದನ್ನ ಉಠೋ, ಏಳು ಉಠೋ. ಏಳು ಅನ್ನೋದನ್ನ ಉಠೋ, ಉಠೋ ಅಂತ ಹೇಳ್ತೀವಿ. ಅದೇ ಎದ್ದೇಳು ಉಟ್ ಜಾವೋ, ಎದ್ದೇಳು ಉಟ್ ಜಾವೋ. ನನ್ ಕಡೆ ನೋಡು, ನನ್ನ ಕಡೆ, ಕಡೆ ಅನ್ನೋದನ್ನ ಇದರಲ್ಲಿ ಹಿಂದಿಯಲ್ಲಿ ತರಫ್. ನೋಡು ದೇಖೋ, ನನ್ ಕಡೆ ನೋಡು ಮೇರಿ ತರಫ್ ದೇಖೋ. ಇಲ್ಲಿ ನನ್ನ ಕಡೆ ಮೇರಿ ತರಫ್, ನೋಡು ದೇಖೋ ನನ್ ಕಡೆ ನೋಡು ಮೇರಿ ತರಫ್. ಇಲ್ಲಿ ತರಫ್ ಅನ್ನೋದು ಸ್ತ್ರೀಲಿಂಗ, ಅದಕ್ಕೆ ಇಲ್ಲಿ ಮೇರಿ ಅಂತ ಬಳಸ್ತೀವಿ, ಮೇರಾ ಅಂತ ಬಳಸಲ್ಲ. ನನ್ ಕಡೆ ನೋಡು ಮೇರಿ ತರಫ್ ದೇಖೋ. ಈ ಕಡೆ ನೋಡು, ಈ ಕಡೆ ಇದನ್ನ ಇಸ್ ತರಫ್, ಈ ಕಡೆ ಇಸ್ ತರಫ್. ಅದೇ ಆ ಕಡೆ ಉಸ್ ತರಫ್. ಕಡೆ ಅನ್ನೋದನ್ನ ತರಫ್, ಈ ಕಡೆ ಹತ್ರ ಇದೆ, ಈ ಕಡೆ ಇಸ್ ತರಫ್, ಆ ಕಡೆ ಉಸ್ ತರಫ್. ನೋಡು ದೇಖೋ, ಈ ಕಡೆ ನೋಡು ಇಸ್ ತರಫ್ ದೇಖೋ, ಆ ಕಡೆ ನೋಡು ಉಸ್ ತರಫ್ ದೇಖೋ. ಈ ಕಡೆ ನೋಡ್ಬೇಡ ಅಂತ ನೆಗೆಟಿವ್ ಸೆಂಟೆನ್ಸ್ ಹೇಳ್ಬೇಕಾದ್ರೆ ಇಲ್ಲಿ ನೋಡ್ಬೇಡ ಮತ್ ದೇಖೋ. ಇಲ್ಲಿ ಬೇಡ ಅನ್ನೋದನ್ನ ಮತ್ ಅಂತ ಬಳಸ್ತೀವಿ, ನಾವಾಗ್ಲೇ ಕಲ್ತಿದೀವಿ. ಯಾವುದೇ ಕ್ರಿಯಾಪದ ಜೊತೆ ಬೇಡ ಅಂತ ಬಳಸಿದಾಗ ಹಿಂದಿಯಲ್ಲಿ ಮತ್ ಅಂತ ಬಳಸ್ತೀವಿ. ಇಲ್ಲಿ ನೋಡು ದೇಖೋ, ನೋಡ್ಬೇಡ ಮತ್ ದೇಖೋ. ಈ ಕಡೆ ನೋಡ್ಬೇಡ, ಈ ಕಡೆ ಇಸ್ ತರಫ್, ಇಸ್ ತರಫ್ ಮತ್ ದೇಖೋ. ಅದೇ ರೀತಿ ಆ ಕಡೆ ನೋಡ್ಬೇಡ, ಆ ಕಡೆ ಉಸ್ ತರಫ್, ನೋಡ್ಬೇಡ ಮತ್ ದೇಖೋ. ಆ ಕಡೆ ನೋಡ್ಬೇಡ ಉಸ್ ತರಫ್ ಮತ್ ದೇಖೋ. ಇಲ್ಲಿ ನೋಡು, ಇಲ್ಲಿ ಯಹ ಅಥವಾ ಇದರ್ ಅಂತಾನು ಹೇಳ್ಬೋದು. ಇಲ್ಲಿ ಅನ್ನೋದನ್ನ ಯಹ ಅಥವಾ ಇದರ್. ನೋಡು ದೇಖೋ, ಇಲ್ಲಿ ನೋಡು ಯಹ ದೇಖೋ ಅಥವಾ ಇದರ್ ದೇಖೋ. ಅಲ್ಲಿ ನೋಡು, ಅಲ್ಲಿ ವಹ ಅಥವಾ ಉದರ್. ನೋಡು ದೇಖೋ, ಅಲ್ಲಿ ನೋಡು ವಹ ದೇಖೋ ಅಥವಾ ಉಧರ್ ದೇಖೋ. ಇಲ್ಲಿ ನೋಡು ಯಹ ದೇಖೋ ಅಥವಾ ಇದರ್ ದೇಖೋ. ಅಲ್ಲಿ ನೋಡು ವಹ ದೇಖೋ ಅಥವಾ ಉದರ್ ದೇಖೋ. ಅಲ್ಲಿ ಇಲ್ಲಿ ನೋಡ್ಬೇಡ, ಇದನ್ನ ಹಿಂದಿಯಲ್ಲಿ ಯಹ ವಹ ಮತ್ ದೇಖೋ ಅಥವಾ ಇದರ್ ಹುದರ್ ಮತ್ ದೇಖೋ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಅಲ್ಲಿ ಅನ್ನೋದನ್ನ ವಹ, ಇಲ್ಲಿ ಅನ್ನೋದನ್ನ ಯಹ. ನಾವು ಕನ್ನಡದಲ್ಲಿ ಅಲ್ಲಿ ಇಲ್ಲಿ, ಮೊದಲು ಅಲ್ಲಿ ಅಂತ ಬಳಸ್ತೀವಿ, ನಂತರ ಇಲ್ಲಿ. ಹಿಂದಿಯಲ್ಲಿ ಮೊದಲು ಯಹ ಅಂದ್ರೆ ಇಲ್ಲಿ ಅನ್ನೋದನ್ನ ಹಿಂದಿಯಲ್ಲಿ ಮೊದಲು ಬಳಸ್ತೀವಿ, ಆಮೇಲೆ ಅಲ್ಲಿ ಬಳಸ್ತೀವಿ. ಅಲ್ಲಿ ವಹ, ಇಲ್ಲಿ ಯಹ. ಅಲ್ಲಿ ಇಲ್ಲಿ ಇದನ್ನ ಯಹ ವಹ ಅಂದ್ರೆ ಮೊದಲು ಇಲ್ಲಿ ಅಂತ ಹೇಳ್ತಿದೀವಿ ಹಿಂದಿಯಲ್ಲಿ, ಆಮೇಲೆ ಅಲ್ಲಿ ಅಂತ ಹೇಳ್ತೀವಿ. ಇಲ್ಲಿ ಹಿಂದಿಯಲ್ಲಿ ಹೇಳ್ಬೇಕಾದ್ರೆ ಮೊದಲು ಯಹ ಆಮೇಲೆ ವಹ. ನಾವು ಕನ್ನಡದಲ್ಲಿ ಮೊದಲು ಅಲ್ಲಿ ಇಲ್ಲಿ ಅಂತ ಬಳಸಿದ್ರೆ ಹಿಂದಿಯಲ್ಲಿ ಯಹ ವಹ. ನೋಡ್ಬೇಡ ಮದ್ದೇಕೋ, ಅಥವಾ ಈ ರೀತಿಯಾದ್ರೂ ಹೇಳ್ಬೋದು ಇದರ್ ಉದರ್ ಮದ್ದೇಕೋ. ಇಲ್ಲಿ ನೋಡಿ, ಇಲ್ಲಿ ಅನ್ನೋದು ಯಹ ಅಥವಾ ಇದರ್, ಅದೇ ಅಲ್ಲಿ ಅನ್ನೋದು ವಹ ಅಥವಾ ಉದರ್. ಅಲ್ಲಿ ಇಲ್ಲಿ ನೋಡ್ಬೇಡ, ಯಹ ವಹ ಮದ್ದೇಕೋ ಅಥವಾ ಇದರ್ ಉದರ್ ಮತ್ ದೇಖೋ. ನನಗೆ ತೊಂದರೆ ಕೊಡಬೇಡ, don't trouble me. ಇದನ್ನ ಮುಜೆ ಪರೇಶಾನ್ ಮತ್ ಕರೋ. ಇಲ್ಲಿ ನನಗೆ ಮುಜೆ ತೊಂದರೆ ಪರೇಶಾನ್ ಕೊಡಬೇಡ, ಇದನ್ನ ಮತ್ ಕರೋ ಅಂದ್ರೆ ಮಾಡಬೇಡ ಅನ್ನೋದನ್ನ ಮತ್ ಕರೋ ಅಂತ ಹೇಳ್ತೀವಿ. ಇಲ್ಲಿ ಕೊಡಬೇಡ ಅನ್ನೋದನ್ನ ಕೂಡ ಮತ್ ಕರೋ ಅಂದ್ರೆ ಎಕ್ಸಾಕ್ಟ್ ಟ್ರಾನ್ಸ್ಲೇಷನ್ ಅಲ್ಲ, ನನಗ್ ತೊಂದರೆ ಕೊಡಬೇಡ, ಇದನ್ನ ಹಿಂದಿಯಲ್ಲಿ ಮುಜೆ ಪರೇಶಾನ್ ಮತ್ ಕರೋ ಅಂತ ಹೇಳ್ತೀವಿ. ಇಲ್ಲಿ ಮತ್ ಕರೋ ಅಂತಾನೆ ಬಳಸ್ತೀವಿ. ಮತ್ ಕರೋ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಮಾಡಬೇಡ, ಇಲ್ಲಿ ಕೊಡಬೇಡ ಅನ್ನೋದನ್ನು ಕೂಡ ಮತ್ ಕರೋ ಅಂತ ಹೇಳ್ತೀವಿ. ಅಂದ್ರೆ ಎಕ್ಸಾಕ್ಟ್ ಟ್ರಾನ್ಸ್ಲೇಷನ್ ಅಲ್ಲ, ನನಗೆ ತೊಂದರೆ ಕೊಡಬೇಡ, ಇದನ್ನ ಹಿಂದಿಯಲ್ಲಿ ಮುಜೆ ಪರೇಶಾನ್ ಮತ್ ಕರೋ ಅಂತ ಬಳಸ್ತೀವಿ. ಫ್ರೆಂಡ್ಸ್, ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೊಂಡಿದೀವಿ. ಮುಂದೆ ಬರುವ ಕ್ಲಾಸಸ್ ಅಲ್ಲಿ ಮತ್ತಷ್ಟು ಚಿಕ್ಕ ಚಿಕ್ಕ ವಾಕ್ಯಗಳನ್ನ ಕಲಿಯೋಣ. ನಿಮಗೇನಾದ್ರೂ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.